ಜನಪ್ರಿಯ ಶಾಸಕರು ಆತ್ಮೀಯ ಮಿತ್ರರು ಆದಂತ ಸಮೃದ್ಧಿ ಮಂಜುನಾಥ್ ಅವರೇ ಆತ್ಮೀಯ ಸ್ನೇಹಿತರು ಆದಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಲಿ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಸ್ವಾಮಿಗೌಡ್ರೆ ನೋಡಿದ್ರೆ ನಗು ಬರ್ತದೆ ಸ್ವಲ್ಪ ಹನ್ನೊಂದು ಗಂಟೆಗೆ ಬಾ ಅಂತಂದ್ರೆ ಕರೆಕ್ಟ್ ಆಗಿ ನಾಲ್ಕು ಗಂಟೆಗೆ ಬರ್ತಾರೆ ಮಹಿಳಾ ಕ್ಷೇತ್ರದ ನಿರ್ದೇಶಕಿಯಾದಂತ ಮಹಾಲಕ್ಷ್ಮಿ ಪ್ರಸಾದ್ ಬಾಬು ಅವರೇ ನಮ್ಮ ತಾಲೂಕಿನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂತ ರಘುಪತ್ ರೆಡ್ಡಿ ಅವರೇ ಕೆಪಿ ಟ್ರಾವಲ್ಸ್ನ ಪ್ರಭಾಕರ್ ಅವರೇ ಲಕ್ಷ್ಮೀನಾರಾಯಣರವ್ರೆ ಡಿ ಎಂ ಕಿರಣ್ ರವರೇ ಆತ್ಮೀಯ ನಮ್ಮ ವಕೀಲರೇ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಆತ್ಮೀಯ ಸ್ನೇಹಿತರು ಆದಂತಹ ಶ್ರೀನಿವಾಸ ರೆಡ್ಡಿ ಅವರೇ ನಿತಿಶ್ರೀ ಗ್ಯಾಸ್ ಶ್ರೀ ಅವರೇ ನಮ್ಮ ಪಮರಳ್ಳಿ ಅಧ್ಯಕ್ಷರೇ ಮತ್ತೆ ನಮ್ಮ ವಿ ಎಸ್ ಎಸ್ ಅಧ್ಯಕ್ಷ ಎಲ್ಲ ಆತ್ಮೀಯ ಬಂಧುಗಳೇ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ ಸಾಕಾಗಿರುತ್ತೆ ನಿಮ್ಗೆ ಯಾವರಪ್ಪ ಈಡು ಮಲ್ಲಿ ಈಡು ಪಾಡಿದ್ದೆ ಪಾಡ್ರ ಪೀಡಿದೆ ಅಸಹನೇ ಈಡ್ ಶುರು ಜಸ್ಕೊಂಡೇಮ ಅನ್ಕೊಂಟ್ರೇಮ ಕೊತ್ತಮಂಗಲ ಮೊದಲಿಗೆ ನಿಜನಾಡಿದ್ದೆ ಕೊತ್ತಮಂಗಲದಲ್ಲಿ ಮೊದಲಿಗೆ ಡೈರಿ ಇತ್ತು ನಾನು ಮಂಡಿಕಲ್ ವೆಂಕಟೇಶ್ ಅವ್ರ ಜೊತೆ ಅನೇಕ ಬಾರಿ ಡೈರಿ ಬಂದಿದ್ದೀನಿ ಆದರೆ ದುರದೃಷ್ಟವಶಾತ್ ಕೊತ್ತಮಗಲದಲ್ಲಿ ಡೈರಿನ ಮುಚ್ಚಿಬಿಟ್ರು ಕಾರಣಾಂತರಗಳಿಂದ ಅದನ್ನ ಕೆದ್ಕೊಂಡು ನಾವು ಬೇಕಾಗಿಲ್ಲ ಮುಚ್ಚಿದ ಮೇಲೆ ಅನೇಕ ಬಾರಿ ನಾನು ಪ್ರಯತ್ನ ಪಟ್ಟೆ ಯಾಕಂದ್ರೆ ಕೊತ್ತಮಗಲ ಒಂದು ಒಳ್ಳೆ ಜಾಗ ಒಳ್ಳ ಹಾಲಿರುವಂತ ಪ್ರದೇಶ ಇಲ್ಲಿ ನಾವು ಮತ್ತೆ ಡೈರಿಯನ್ನ ಪ್ರಾರಂಭ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ರಘುಪತ್ ರೆಡ್ಡಿ ಅವರನ್ನ ಭೇಟಿ ಮಾಡಿ ಯಾವ್ದಾದ್ರು ಒಂದು ರೀತಿಯಲ್ಲಿ ಇಲ್ಲಿ ಪ್ರಾರಂಭ ಮಾಡೋಣ ನೋಡಿ ಅಂತ ಹೇಳಿ ನಾನು ಹೇಳಿದ್ದೆ ಆದರೆ ಕಾರಣಾಂತರಗಳಿಂದ ಅದಾಗಲಿಲ್ಲ ಆದರೆ ಇಲ್ಲೊಂದು ಕಾನೂನು ತೊಡ್ಕೋ ಇತ್ತು ಬಹಳ ಮುಳಬಾಗಲಿನಲ್ಲಿ ಮಹಿಳಾ ಡೈರಿಗಳನ್ನ ಮಾಡಬೇಕಾದ್ರೆ ಒಂದು ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಎರಡನೇದಾಗಿ ಒಂದು ಕಾನೂನು ತೊಡಕು ಏನಪ್ಪ ಈ ಕಾನೂನು ತೊಡಕು ಅಂತಂದ್ರೆ ಒಂದು ಸಾರಿ ಆದ ಮೇಲೆ ಅಂದ್ರೆ ಒಂದು ಸಂಘವನ್ನ ಮುಚ್ಚಿದ ಮೇಲೆ ಡಿಫಂಕ್ಟ್ ಅಂತೀವಿ ಅದನ್ನ ಮುಚ್ಚಿದ್ರೆ ಅದು ಬಹಳ ವರ್ಷಗಳ ಕಾಲ ನಡೀದೇ ಇದ್ರೆ ಮತ್ತೆ ಅದನ್ನ ಪ್ರಾರಂಭ ಮಾಡೋದಿಕ್ಕೆ ನಾವು ಹಿಂದಿನ ಲೆಕ್ಕಾಚಾರಗಳನ್ನ ಕೊಡಬೇಕಾಗ್ತದೆ ಹಿಂದಿನ ದಾಖಲೆಗಳನ್ನ ಕೊಡ್ಬೇಕಾಗ್ತದೆ ಹಿಂದಿನ ವಹಿವಾಟನ್ನ ಕೊಡ್ಬೇಕಾಗ್ತದೆ ಇವೆಲ್ಲ ಕೂಡ ಕೊಡೋದಿಕ್ಕೆ ಕಷ್ಟ ಆಗ್ತದೆ ಆ ಒಂದು ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಒಂದು ಪ್ರಶ್ನೆ ಈ ಪ್ರಶ್ನೆ ಬಂದಾಗ ಕೋಲಾರದ ನಮ್ಮ ಒಕ್ಕೂಟದ ಆಡಳಿತ ಮಂಡಳಿಯಲ್ಲಿ ನಾವು ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ವಿ ಚರ್ಚೆ ಮಾಡಿದಾಗ ಒಬ್ಬ ರಿಜಿಸ್ಟ್ರಾರ್ ಅಡಿಷನಲ್ ರಿಜಿಸ್ಟ್ರಾರ್ ಸತೀಶ್ ಅಂತ ಬಂದಿದ್ರು ನಾವು ನಾವೆಲ್ಲ ಮಾತಾಡಿದಾಗ ಸರ್ ಈಗ ನೀವು ಒಮ್ಮೆ ಡಿಫಂಕ್ಟ್ ಮೇಲೆ ಒಮ್ಮೆ ಸಂಘ ಮುಚ್ಚಿದ ಮೇಲೆ ಮತ್ತೆ ಆ ಸಂಘನ ಓಪನ್ ಮಾಡೋದಕ್ಕೆ ಬರೋದಿಲ್ಲ ಅನ್ಲೆಸ್ ಅದನ್ನ ಲಿಕ್ವಿಡೇಷನ್ ಮಾಡಬೇಕು ಆ ಲಿಕ್ವಿಡೇಷನ್ ಮಾಡಿ ಮತ್ತೆ ಹೊಸ ಸಂಘವನ್ನು ಮಾಡಬೇಕು ಅನ್ನೋದನ್ನ ಕಾನೂನು ತೊಡಕನ್ನ ನಮ್ಮ ರಿಜಿಸ್ಟ್ರಾರ್ ಅವರು ಹೇಳೋದು ಲಿಕ್ವಿಡೇಷನ್ ಅಂದ್ರೆ ಏನು ಸಮಾಪನೆ ಮಾಡೋದು ಅಂದ್ರೆ ಮುಚ್ಚೋದು ಪೂರ್ಣವಾಗಿ ಮುಚ್ಚೋದು ಡಿಫಾಕ್ಟ್ ಅಂದ್ರೆ ತಾತ್ಕಾಲಿಕವಾಗಿ ಮುಚ್ಚಿರ್ತಕ್ಕಂಥದ್ದು ಈ ಲಿಕ್ವಿಡೇಷನ್ ಅಂದ್ರೆ ಪೂರ್ತಿಯಾಗಿ ಸಮಾಪನ ಮಾಡಿ ಮುಗಿಸ್ತಕ್ಕಂಥದ್ದು ಅದು ಮುಗಿಸದೇ ಇದ್ರೆ ಹೊಸ ಸೊಸೈಟಿ ಮಾಡೋದಿಕ್ ಬರೋದಿಲ್ಲ ಹಾಗೇನಾಯ್ತು ನಾವು ಆ ರಿಜಿಸ್ಟ್ರಾರ್ ಕೇಳಿದ ಮೇಲೆ ಅವರು ಸರ್ಕಾರದ ಮಠದಲ್ಲಿ ಮಾತಾಡಿ ಒಂದು ಸಮಯ ಪುರುಷರ ಡೈರಿ ಇದ್ರೂ ಕೂಡ ಅದು ಡಿಫೆಕ್ಟ್ ಆಗಿದ್ದು ಲಿಕ್ವಿಡೇಷನ್ ಆಗದೇ ಇದ್ರೂ ಕೂಡ ಮಹಿಳಾ ಡೈರಿ ಮಾಡೋಂಗಿದ್ರೆ ಅಲ್ಲಿ ನೀವು ಪರ್ಮಿಷನ್ ಕೊಡಿ ಅನ್ನೋ ಒಂದು ಆಜ್ಞೆ ಬಂತು ಆ ಒಂದು ಸಂದರ್ಭದಲ್ಲಿ ಆ ಆಜ್ಞೆಯನ್ನ ಉಪಯೋಗಿಸ್ಕೊಂಡು ಆ ನಿಯಮವನ್ನು ಉಪಯೋಗಿಸಿಕೊಂಡು ನಾವು ತಾಲ್ಲೂಕಿನಲ್ಲಿ ಎಲ್ಲ ಕಡೆ ಮಹಿಳಾ ಡೈರಿಗಳನ್ನ ಪ್ರಾರಂಭ ಮಾಡೋದಿಕ್ಕೆ ಪ್ರಾರಂಭ ಮಾಡಬೇಕು ಹಾಗಾಗಿ ಇಲ್ಲಿ ಕೂಡನು ಕೊತ್ತಮಗಲದಲ್ಲಿ ಕೂಡ ನಾವು ಮಹಿಳಾ ಸಂಘವನ್ನು ಮಾಡಬೇಕಾದ್ರೆ ಯಾವುದೇ ತೊಂದರೆ ಇರಲಿಲ್ಲ ಹಾಗಾಗಿ ಇಲ್ಲಿ ಕೂಡ ಮಹಿಳಾ ಸಹ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿದ್ವಿ ಬಂಧುಗಳೇ ಈಗಾಗಲೇ ಹೇಳಿದ್ರು ನಮ್ಮ ಎಮ್ ಎಲ್ ಎ ದಾರಿನಲ್ಲಿ ಬರ್ತಾ ಇರಬೇಕಾದ್ರೆ ನಾವೇನು ಎಲ್ಲ ಮುಂದೆ ಅವ್ರಗಳನ್ನ ಮಾಡ್ತೀವಿ ಆ ಒಂದು ಸ್ಥಳದಲ್ಲಿ ನೋಡಿ ಒಂದು ಇದನ್ನ ಸಿ ಸಿ ರೋಡ್ ಇದ್ರಲ್ಲ ನನಗೂ ಕೂಡ ಇದು ಬಹಳ ಸಂತೋಷ ಯಾಕಂದ್ರೆ ನಮ್ಮ ಮನೆಯಲ್ಲಿ ಕೂಡ ದೇವರುಗಳನ್ನ ಇಲ್ಲೇ ಮಾಡೋದು ನಮ್ಮ ಮನೆಯಲ್ಲಿ ಕೂಡ ದೇವರುಗಳನ್ನ ಮಾಡೋದು ದೇವರು ಮಾಡೋದು ಇಲ್ಲೇನೆ ಹಾಗಾಗಿ ನಮ್ಮ ಶಾಸಕರಿಗೆ ಕೃತಜ್ಞತೆಗಳನ್ನ ಚಲಿಸ್ತಾ ಇದ್ದೀನಿ ಒಂದುಗಳೇ ಹೊತ್ತಮಂಗ್ಲ ಬಹಳ ಒಳ್ಳೆ ಊರು ನೀವು ಬಹಳ ಚೆನ್ನಾಗಿ ನಡೆಸ್ಕೊಂಡೋದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಡೈರಿಯಿಂದ ಬಹಳ ಅನುಕೂಲ ಆಗ್ತದೆ ಒಂದು ಉದಾಹರಣೆ ಹೇಳ್ತೀನಿ ಕೀಲಾಗಾಣಿ ಅಂತ ನೀವು ಊರನ್ನ ಕೇಳಿರ್ಬೋದು ಮೊನ್ನೆ ಆ ಊರಿನಲ್ಲಿ ಲಾಭ ಹದಿನಾರು ಲಕ್ಷ ವರ್ಷಕ್ಕೆ ವರ್ಷಕ್ಕೆ ಕೀಲಾಗಾಣಿಯಲ್ಲಿ ಲಾಭ ಬಂದಿರ್ತಕ್ಕಂಥದ್ದು ಹದಿನಾರು ಲಕ್ಷ ಅದಕ್ಕೆ ಮೊದಲು ಅಕೌಂಟ್ ಅಲ್ಲಿ ಡೆಪಾಸಿಟ್ ಇರ್ತಕ್ಕಂಥದ್ದು ಮೂವತ್ತು ಲಕ್ಷ ಒಟ್ಟಾರೆ ಎಷ್ಟಿದೆ ನಲವತ್ತಾರು ಲಕ್ಷ ಇದೆ ಇಲ್ಲಿ ಕಿಲಾಘಿ ಸೊಸೈಟಿನಲ್ಲಿ ಸೇಮ್ ಅದೇ ರೀತಿ ತಾಯಿಲೂರ್ನಲ್ಲಿ ಇದೆ ಅದೇ ರೀತಿ ಬೇರೆ ಕಡೆ ಅನೇಕ ಡೈರಿ ಇದೆ ನಮ್ಮ ಹಳ್ಳಿನಲ್ಲಿ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿಸಿದೀನಿ ನಮ್ಮ ಮಾನ್ಯ ಶಾಸಕರೇ ಅದನ್ನ ಉದ್ಘಾಟನೆ ಮಾಡಿದ್ರು ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ನೀವೇನಾದ್ರು ಈ ಒಂದು ಸಹಕಾರ ಸಂಘವನ್ನ ನಡೆಸ್ಕೊಂಡು ಹೋದ್ರೆ ಆದ್ರಿಂದ ನಿಮ್ಗೆ ಊರಿಗೆ ಬೇನ್ ಬೇಕು ಅನುಕೂಲಗಳಾಗ್ತದೆ ಕೀಲಾಗಣಿ ಊರ್ನವರು ನಲವತ್ತಾರು ಲಕ್ಷವನ್ನು ಕೂಡ ಅವರ ಊರಿನ ಒಳಿತಿಗಾಗಿ ಅವರು ಖರ್ಚು ಮಾಡಿಕೊಳ್ಳುವಂತಹ ಅಧಿಕಾರ ಅವ್ರಿಗಿದೆ ಒಂದು ವೇಳೆ ಅದನ್ನ ಅರ್ಥ ಮಾಡ್ಕೋಬೇಕು ಆದ್ರೆ ಒಂದನ್ನ ನೀವು ಮನ್ಕೊಳ್ಬೇಕು ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಿದ್ರೆ ಮಾತ್ರ ನಿಮ್ಗೆ ಲಾಭ ಬರುತ್ತೆ ಎಲ್ಲರೂ ಯಾವುದೋ ಒಂದು ರಾಜ ನಮ್ಮ ಎಮ್ ಎಲ್ ಯಾವಾಗಲೂ ಹೇಳ್ತಾ ಇದ್ರೆ ನಾವು ಮರೆತು ಬಿಟ್ಟಿದ್ದಾರೆ ಇವತ್ತು ಒಬ್ಬ ರಾಜ ಹಾಲ್ಬೇಕಾಗಿತ್ತೇ ಮದುವೆ ಮಗಳ ಮದುವೆಗೆ ಡಂಗೋರ ಹಾಕಿದಂತೆ ಡಂಗೋರ ಹಾಕ್ಬಿಟ್ಟು ಎಲ್ರು ಇವತ್ತು ಯಾರು ಡೈರಿಲ್ ಹಾಕ್ಬೇಡ್ರಿ ಎಲ್ಲ ಬಂದಿಲ್ಲ ಇಲ್ಲಿ ನನ್ನ ಮನೆ ಹತ್ರ ಹಾಕ್ಬಿಟ್ಟು ಹೋಗ್ರಿ ದೊಡ್ಡ ಕೊಳಗ ದೊಡ್ಡ ಪಾತ್ರೆ ಇಟ್ಟಿದ್ನಂತೆ ಎಲ್ಲ ಬಂದ್ ಹಾಕ್ಬಿಟ್ಟು ಹೋದ್ರಂತೆ ಎಲ್ಲ ನನ್ನಂತವ್ ಏನಂದ್ರೆ ಎಲ್ರು ಹಾಲು ಹಾಕಿರ್ತಾರೆ ನಾನ್ ನೀರ್ ಹಾಕಿದ್ರೆ ಏನು ಎಲ್ಲ ಎಲ್ಲ ಕೊನೆಗೆ ಎಲ್ಲ ಬರೀ ನೀರೇ ಐತಂತೆ ಅಂದ್ರೆ ಅರ್ಥ ಎಲ್ರು ಎಲ್ಲರೂ ಹಾಲು ಹಾಕ್ತಾರೆ ನಾನೊಬ್ರು ಹಾಕಿದ್ರೆ ಏನು ಅಂತ ಇಲ್ಲಿ ಅಷ್ಟೇ ನಾನು ಒಬ್ರು ನೀರ್ ಹಾಕಿದ್ರೆ ಒಬ್ರು ನೀರ್ ಹಾಕಿದ್ರೆ ಏನು ಅಂದ್ರೆ ಏನೂ ಪ್ರಯೋಜನ ಆಗಲ್ಲ ಇದರಿಂದ ಗುಣಮಟ್ಟದ ಹಾಲು ಅಂದ್ರೆ ಏನು ಗುಣಮಟ್ಟದ ಹಾಲು ಅಂದ್ರೆ ಏನು ಕರೆದಿದ್ದ ಹಾಲನ್ನ ಕರೆದಾಗೆ ತಂದು ಡೈರಿಗೆ ಹಾಕ್ತಕ್ಕಂಥದ್ದು ಅದರಲ್ಲಿ ಯಾವುದೇ ಬೇರೆ ಪದಾರ್ಥಗಳನ್ನ ಸೇರಿಸ್ದೆ ಏನ್ ಬಿಡು ನೀರು ಸ್ವಲ್ಪ ಸೇರ್ಸಿದ್ರೆ ಏನು ನಾನೊಂದ್ ಕಡೆ ನೋಡಿದೀನಿ ಒಂದ್ಸರಿ ನಾನು ನಮ್ಮ ಅಫಿಷಿಯಲ್ಸು ಹಾಲ್ ಕರೆಯ ಕಡೆ ಹೋದ್ವಿ ಆ ನಮ್ಮ ಎಮ್ಮ ಪಾಪ ಒಂದ್ ಸ್ವಲ್ಪ ನೀರ್ ಹಿಡ್ಕೊಂಡು ಬಂದಿದ್ಲು ಚೆಂಬಲ್ಲಿ ಒಂದ್ ಅರ್ಧ ನೀರ್ ಇತ್ತು ಚಂಬಲ್ಲಿ ಹಿಂಗ ಹಿಂಗ ಹಾಕಿದ್ಲು ಆ ಕೆಚ್ಚಲಿಗೆ ಹಿಂಗ್ ಹಾಕ್ಬಿಟ್ಟು ಮತ್ತೆ ಅದ್ರೊಳಗೆ ಹಿಡಿತಾವಳೆ ನೋಡಿದ್ರೆ ಇನ್ನೂ ಕಾಲ್ ಭಾಗ ನೀರು ಅದರಲ್ಲೇ ಇದೆ ಅದ್ರಲ್ಲೇ ಹಿಂಡಿದ್ದು ಎಲ್ಲಿ ಬರ್ತದೆ ಕ್ವಾಲಿಟಿ ಹಂಗಾಗಿ ಇದೆಲ್ಲ ಕಷ್ಟ ಆಗ್ತದೆ ನೀವು ಉತ್ತಮವಾಗಿ ನಡೆಸಿದ್ರೆ ಉತ್ತಮವಾಗಿರ್ತದೆ ಸಂಘ ನೀವು ಸರಿಯಾಗಿ ನಡ್ಸ್ದ್ರೆ ನೋಡಿ ಈಗ ದೇವರಾಯ ಸಮುದ್ರ ಎಂತ ದೊಡ್ಡ ಊರು ಎಷ್ಟು ಚೆನ್ನಾಗಿ ನಡಿತಾ ಇತ್ತು ಅಲ್ಲಿ ಡೈರಿ ಅಲ್ಲಿ ಇವತ್ತು ಡೈರಿ ಮುಚ್ಚಿದೆ ಸಾಕ ಸಾಕಾಗಿದೆ ಈಗ ಮೋತುಕ್ಪಲ್ಲಿ ಅಂತ ನಮ್ಮ ಎಂ ವಿ ಕೃಷ್ಣಪ್ಪನವರು ಜನಿಸಿರುವಂತ ಊರು ಅಲ್ಲಿ ಡೈರಿ ಇಲ್ಲ ಮಂಡಿಕಲ್ ಎಲ್ಲಿ ನಮ್ಮ ಮಾನ್ಯ ಮಂಡಿಕಲ್ ವೆಂಕಟೇಶ್ ಅವರು ಇದ್ರು ಅಲ್ಲಿ ಡೈರಿ ಇಲ್ಲ ನಿಮ್ಮೂರ್ನಲ್ಲಿ ಇರ್ಲಿಲ್ಲ ಮತ್ತೆ ಇದನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಮತ್ತೆ ಆ ರೀತಿ ಮಾಡ್ಕೊಳ್ದೆ ಚೆನ್ನಾಗಿ ನಡ್ಸ್ಕೊಂಡ್ ಹೋಗಿ ಮತ್ತೆ ಜನರಲ್ ಬಾಡಿ ಬರ್ತೀವಿ ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡೋಣ ಅವಾಗ ಯಾಕಂದ್ರೆ ನಮ್ಮ ಶಾಸಕರು ಬೇರೆ ಇನ್ನೊಂದು ಪ್ರೋಗ್ರಾಮ್ ಇದೆ ಎಲ್ಲ ಒಳ್ಳೇದಾಗ್ಲಿ ನಿಮ್ಗೆ ಚೆನ್ನಾಗಿ ನಡ್ಸ್ಕೊಂಡೋಗಿ ನಮ್ಮಿಂದ ಏನ್ ಸಹಕಾರ ಬೇಕಾದ್ರೂ ಕೊಡ್ತೀವಿ ಈಗ ನಿಮಗೆ ಎರಡು ಲಕ್ಷ ರೂಪಾಯಿ ಪರಿಕರಗಳು ನಿಮ್ಗೆ ಉಚಿತವಾಗಿ ಕೊಡ್ತಾರೆ ಮಹಿಳಾ ಸಂಘ ಆಗಿರೋದ್ರಿಂದ ಎರಡು ಲಕ್ಷ ರೂಪಾಯಿ ವರ್ತು ಅಷ್ಟು ಹಣದ ಪರಿಕರಗಳನ್ನ ನಿಮ್ಗೆ ಉಚಿತವಾಗಿ ಕೊಡ್ತಾರೆ ಇದಲ್ದೆ ಇದಲ್ದೆ ಅನೇಕ ಉಪಕರಣಗಳು ಮತ್ತೆ ಅನೇಕ ಅನುಕೂಲಗಳು ನಿಮ್ಗೆ ಆಗ್ತದೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ